SK News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ನಮ್ಮ ಆತ್ಮೀಯ ಸ್ನೇಹಿತರು, ನಮ್ಮ ಹಿತೈಷಿಗಳು ಆಗಿರ್ತಕ್ಕಂಥ ಅರವಿಂದ್ ಕುಮಾರ್ ಗೌಡ ಅವರು ನಮ್ಮ ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿ ನಮ್ಮ ಎಲ್ರಿಗೂ ಸಂತೋಷವಾಗಿದೆ. ಇವತ್ತು ಅವ್ರಿಗೆ ನಾವು ಎಲ್ಲರೂ ಸೇರಿ, ನಮ್ಮ ಸ್ನೇಹಿತರು ಎಲ್ಲ ಸೇರಿ ಅವ್ರಿಗೆ ಇವತ್ತು ಅಭಿನಂದನೆಗಳು ತಿಳಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲೂ ಕೂಡ ಇನ್ನೂ ಅವರು ಒಳ್ಳೆಯ ಆಯುರ್, ಆರೋಗ್ಯ, ಐಶ್ವರ್ಯ ಎಲ್ಲ ದೇವರು ಕೊಡಲಿ ಅಂತ ಹೇಳ್ಬಿಟ್ಟು ಕೂಡ ಈ ಸಂದರ್ಭದಲ್ಲಿ ಬೇಡ್ಕೊಳ್ತಾ ನಾವು ಈ ಮಾತನ್ನು, ನಮ್ಮ ಮಾತನ್ನು ಮುಗಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮಗೆ ಹಿರಿಯರು, ನಮಗೆ ಮಾರ್ಗದರ್ಶಕರು, ನಮ್ಮ ಮುಳಬಾಗಲ್ ತಾಲೂಕಿನ ಹಿರಿಯ ವಕೀಲರು ಆಗಿರ್ತಕ್ಕಂಥ ನಮ್ಮ ಶ್ರೀನಿವಾಸ ರೆಡ್ಡಣ್ಣ ಅವರು ಇವತ್ತು ನಾವು ತಡವಾಗಿ ಜನ್ಮದಿನವನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಅವರು ಕೂಡ ನಮ್ಮೆಲ್ಲರ ಪರವಾಗೂ ದೇವರು ಆಶೀರ್ವಾದ, ಆಯುರ ಆರೋಗ್ಯ ಐಶ್ವರ್ಯ ಎಲ್ಲ ಕೊಡಲಿ ಅಂತ ಹೇಳ್ಬಿಟ್ಟು ಕೂಡ ಈ ಸಂದರ್ಭದಲ್ಲಿ ಬೇಡ್ಕೊಳ್ತಾ ಅವ್ರಿಗೆ ಮತ್ತೊಂದು ಬಾರಿ ನಾವು ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಯಾರನ್ನ?
ತಾಲೂಕು ನೌಕರ ಸಂಘದ ಅಧ್ಯಕ್ಷರಾದ ಅರವಿಂದಣ್ಣನವರಿಗೆ ಶುಭಾಶಯ ತಿಳಿಸುತ್ತಾ, ಅವರು ಮುಂದಿನ ನಮ್ಮ ಸರ್ಕಾರಿ ನೌಕರದಲ್ಲಿ ಮೊದಲ ಸಮಸ್ಯೆ ಅಂದರೆ NPS, new pension scheme ಅಂತ. ಇದರಲ್ಲಿ ನಮ್ಮ 2.5-3 ಲಕ್ಷ ಜನ ಇದ್ದಾರೆ. ಅವ್ರಿಗೆ ರಿಟೈರ್ಡ್ ಆಗಿದ ತಕ್ಷಣ ಅವರಿಗೆ ಸಂಬಳಗಳು ಈಗೆಲ್ಲ ರಿಟೈರ್ಡ್ ಆದರೆ ಒಂದು 10,000, 50,000, 1 ಲಕ್ಷ ಬರುತ್ತೆ. ಅವ್ರ ಜೀವನ ನಡೆಸೋಕೆ ಕಷ್ಟ ಆಗುತ್ತೆ. ಮೈನ್ ನಮ್ಮದು ಇಡೀ ನಮ್ಮ ರಾಜ್ಯದಲ್ಲಿ ಇರೋದು NPS. ಈಗ 2006ರಿಂದ ಯಾರು ಆಯ್ಕೆ ಆಗಿರ್ತಾರೆ ನೌಕರದೆಲ್ಲ ಅದು ಸಮಸ್ಯೆ ಇದೆ. ಅದ್ರ ಬಗ್ಗೆ ಅವರು ಅದ್ರ ಬಗ್ಗೆ ರಾಜ್ಯ ಸರ್ಕಾರಕ್ಕೆ ಗಮನ, ನಮ್ಮ ರಾಜ್ಯ ಸಂಘದಲ್ಲಿ ಪ್ರಸ್ತಾಪ ಮಾಡಬೇಕಂತ ಮಾಡಬೇಕು. ಮತ್ತು ನಮ್ಮ ತಾಲೂಕಿನ ತಾಲೂಕು ಆಫೀಸ್ ಆಗಲಿ ಮತ್ತು ಹೆಲ್ತ್ ಡಿಪಾರ್ಟ್ಮೆಂಟು, ಇದರಲ್ಲೆಲ್ಲ ಸ್ವಲ್ಪ ನೌಕರ ಸಮಸ್ಯೆ ಇದೆ. ಅಲ್ಲಿ ಜನ ಹೆಚ್ಚಾಗಿ ಬರ್ತಾ ಇರ್ತಾರೆ. ಅದ್ರ ಬಗ್ಗೆ ಗಮನ ಕೊಟ್ಟು ನಾನು ನೌಕರು ಹೆಚ್ಚಾಗಿ ಇದು ಮಾಡಬೇಕಂತ ನಾನು ಎರಡು ಮಾತು ಹೇಳ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಶ್ರೀನಿವಾಸ ರೆಡ್ಡಿ ಅಣ್ಣವ್ರದ್ದು ಹುಟ್ಟಿದಬ್ಬ ಆಚರಿಸ್ಕೊಳ್ತಾ ಇದ್ದಾರೆ. ಅವರಿಗೆ ಮುಂದಿನ ಜೀವನ ದೇವರು ಒಳ್ಳೆ ಐಶ್ವರ್ಯ, ಆರೋಗ್ಯ ಕೊಟ್ಟು ಉನ್ನತ ಸ್ಥಾನಕ್ಕೆ ಹೋಗ್ಬೇಕಂತ ಎರಡು ಮಾತನ್ನು ಕೇಳ್ಕೊಳ್ತಾ ಇದ್ದೀನಿ.
ಸ್ವೀಟ್ ಎಲ್ಲರಿಗೂ ಕೊಡು. అందరికీ మన స్టాఫ్కి ಸಮಯ ನಮ್ಮ ಸ್ಟಾಫ್ ಕೊಡಿಸ್ಬಿಡು ಕೆಳಗಡೆಯಿಂದ. ಇದು ಕೊಡು, ಎಲ್ರಿಗೂ ಕೊಡು.
ಇದು ಅವ್ರಿಗೆ ಕೊಡೋದೇನಾರೆ ತಮಗ್ಲೆ?
ಸೀರಿಯಸ್.
ಅವ್ರ ಕೈಲಿ ಕೊಡ್ಬಿಡೋಣಲ್ಲ.
ನಾನು ತಿನ್ಬಿಡು ಅಂತ.
ಕೊಳ್ಳಿ ಮಾಮ.
ಒಳ್ಳೆ ಸ್ವಾಮಿ, ತಿನ್ನು. ಚಕ್ಕೆಗಳು ಒಂದು ಜಾಗ ಇಡು.
ಯಾವ್ದೋ 1947 మొబైల్ వచ్చేసి నాకే.
నువ్వు పో ಯಾಕೆ?
ಈ ಕಡೆ ಬಾ.
ಪ್ರತಾಪ್. ಅಲ್ಲಿ ಕೊಡು ಸ್ವಾಮಿಗೆ.
ಸ್ವಲ್ಪ ಸ್ವಲ್ಪ ಅಂತೆ.
ಅಂತ ಫೋಟೋ ತೆಗಿಯೋದು ದಿಗಂತ.
ಫೋಟೋ ಇಟ್ಕೋಬೇಕಾದ್ರೆ ಇಟ್ಕೊಳ್ರಿ ಹೋಗಿ.
ಮಾತಾಡ್ದ ಹಂಗೆ ಇರ್ಲಿ, ಯಾರ
ಏಯ್, ಸ್ವಲ್ಪ ಸ್ವಲ್ಪ ಇಕ್ರಿ ಅವ್ರಿಗೆ ಪಾಪ.
ಮಾತಾಡ್ಬಿಡ್ಲ?
ಬಾ ಜಗ,
ಇಲ್ಲ,
ಮಾತಾಡಿ ಬಾ ಜಗ.
ಬರಲ್ಲ, ಹಾಕು ಸಮಯ ಯಾಕೆ?
ಸಮಯ ಬಂದ್ ಮಾತಾಡ್ರಿ. ಬಾ, ಮಾತಾಡ್ ಬಾ. ಪ್ರತಾಪ್, ಪ್ರತಾಪ್, ಬಾ ಈ ಕಡೆ ಬಂದು ನಿಂತು ಮಾತಾಡ್ ಬಾ.